ಹಾಯ್, ಹಲೋ, ನಮಸ್ತೆ, welcome back to US Women's Fashion. ನಾನು ಉಷಾ. ತುಂಬ ಜನ ಕೇಳ್ತಾ ಇದ್ರಿ, ಸ್ಯಾರೀಸ್ಗೆ ಬ್ಲೌಸ್ ಮ್ಯಾಚ್ ಮಾಡೋದು ಹೇಗೆ ಮೇಡಮ್ ಅಂತ. ಸೊ ಇವತ್ತು ಆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಕೂಡ ವೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ಬೇರೆ ಸ್ಯಾರಿ, ಇದು ಬೇರೆ ಬ್ಲೌಸ್. ಸೊ ನಾನು ಮ್ಯಾಚ್ ಮಾಡಿದ್ದೀನಿ, ನಿಮಗೆ ಗೊತ್ತೇ ಆಗ್ತಾ ಇಲ್ಲ ಅನಿಸುತ್ತೆ. ಮೋಸ್ಟ್ಲಿ ಇದೇ ಸ್ಯಾರಿ ಬ್ಲೌಸ್ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಇಷ್ಟು ಪರ್ಫೆಕ್ಟಾಗೂ ಇದೆ. ಹಾಗೆ ಸ್ವಲ್ಪ ಇದು ಡ್ಯುಯಲ್ ಶೇಡ್ ಇರೋದ್ರಿಂದ ನಿಮಗೆ ಕಲರ್ ಸ್ವಲ್ಪ ಗೊತ್ತಾಗ್ತಾ ಇರುತ್ತೆ ಅಷ್ಟೇ. ಇದಕ್ಕೆ ನೋಡಿ, ಈ ಥರ ಬ್ಲೌಸ್ ಬಂದಿದೆ. ಇವಾಗ ಎಲ್ಲ ಸ್ಯಾರೀಸ್ಗೂ ನಾರ್ಮಲಿ ಈ ಥರ ಒಂದು ಫ್ಯಾನ್ಸಿ ಸೀಕ್ವೆನ್ಸ್ ಬ್ಲೌಸ್ ಬಂದಿರೋದ್ರಿಂದ ತುಂಬ ಜನಕ್ಕೆ ಇಷ್ಟ ಆಗದೆ ಕಾಂಟ್ರಾಸ್ಟಲ್ಲಿ ಇಲ್ಲ ಸ್ವಲ್ಪ ಸಿಮಿಲರ್ ಬೇರೆ ಡಿಸೈನರ್ ಬ್ಲೌಸಲ್ಲಿ ತೋರಿಸಿ ಮೇಡಮ್ ಅಂತ ಹೇಳ್ತಾ ಇದ್ರಿ. ಹಾಗಾಗಿ ನಾನು ಇವತ್ತು ನಿಮಗೆ ಬ್ಲೌಸ್ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಾನು ವೇರ್ ಮಾಡಿರುವಂಥ ಬ್ಲೌಸ್ದು ಮತ್ತೊಂದು ಕಲರ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಕಲರ್ ಬಂದು ಬ್ಲ್ಯಾಕ್ ಕಲರ್ ಇದೆ. ನಿಮಗೆ ಫ್ರಂಟ್ ಈ ಥರ ಬರುತ್ತೆ, ಸ್ವಲ್ಪ ಹೈ ನೆಕ್ ಥರ ಬರುತ್ತೆ, ತುಂಬ ಡೀಪ್ ಬರಲ್ಲ ಇದು ನಿಮಗೆ. ನೋಡಿ, ಇದೆಲ್ಲವೂ ಡಿಜಿಟಲ್ ಪ್ರಿಂಟ್ ಆಗಿರುತ್ತೆ. ಹಾಗೆ ಇದು ನಿಮಗೆ ವರ್ಕ್ ಬಂದಿದೆ, ಸಕ್ಕರೆ ಮಣಿ ಅಂತ ಹೇಳ್ತಾರೆ ನೋಡಿ, ಆ ಒಂದು ಸಕ್ಕರೆ ಮಣಿನಲ್ಲಿ ಮಾಡಿರುವಂಥ ವರ್ಕ್ ಇದು. ಹಾಗೆ ಇದು ನೋಡಿ, ನಿಮಗೆ ವೀವಿಂಗ್, ಇದು ಪ್ರಿಂಟೆಡ್ ಅಲ್ಲ, ವೀವಿಂಗ್ ಡಿಜಿಟಲ್ ಪ್ರಿಂಟ್ ಆಗಿರುತ್ತೆ. ನಿಮಗೆ ಈ ಥರ ಬೋಟ್ ನೆಕ್ ಬರುತ್ತೆ. ಹಾಗೆ ಸ್ಲೀವ್ ಬಂದು 10.5 ಆ್ಯಂಡ್ ಕೆಲವೊಂದು 11 ಕೂಡ ಇರುತ್ತೆ. ಹಾಗೆ ಬ್ಲೌಸ್ ಲೆಂತ್ ಬಂದು 15 ಇರುತ್ತೆ. ಜೊತೆಗೆ ನಿಮಗೆ ಲೈನಿಂಗ್ ಕ್ವಾಲಿಟಿ ತೋರಿಸ್ತೀನಿ ನೋಡಿ, ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂದರೆ ಪ್ಯೂರ್ ಕಾಟನ್ ಬರುತ್ತೆ ಇದು. ಓಕೆ, ಮತ್ತು ನಿಮಗೆ ಇಂಟರ್ಲಾಕಿಂಗ್ ಸಿಸ್ಟಮ್ ಕೂಡ ಇದೆ. ಹಾಗೆ ನಿಮಗೆ ಒಳಗಡೆ ಇದು ತುಂಬ ಕಡಿಮೆ ಇದೆ ಮಾರ್ಜಿನ್ನು. ಈ ಒಂದು ಬ್ಲೌಸ್ನ ಮೆಷರ್ಮೆಂಟು 34 ಅಂತಲೇ ಹೇಳ್ಬೋದು. 32 ಇಂದ 34 ಅವರು ಇದನ್ನು ವೇರ್ ಮಾಡ್ಬೋದು. ಬನ್ನಿ, ಇದರ ಮತ್ತೆ ಕಲರ್ಸ್ನ ನೋಡೋಣ. ಓಕೆ, ಹಾಗೆ ನೋಡಿ, ಇದು ಡಿಸೈನ್ ಕೃಷ್ಣ ಮತ್ತು ಹಸು ಇರೋ ಒಂದು ಡಿಸೈನು. ಇದು ನಿಮಗೆ ಬಾಟಲ್ ಗ್ರೀನ್ ಬರುತ್ತೆ. ಇದು ಕೂಡ ಸೇಮ್ ಮೆಜರ್ಮೆಂಟ್ ಇರುತ್ತೆ. ಹಾಗೆ ನಿಮಗೆ ಸ್ಲೀವ್ ಪ್ಯಾಟರ್ನ್ ಕೂಡ ಈ ಥರ ಡಿಸೈನ್ ಬರುತ್ತೆ. ಹಾಗೆ ನಿಮಗೆ ಫ್ರಂಟಲ್ಲೂ ಒನ್ ಸೈಡು ಈ ಥರ ವರ್ಕ್ ಬರುತ್ತೆ. ನಿಮಗೆ ಕಲರ್ಸ್ ಅವೈಲಬಲ್ ಇರುತ್ತೆ, ಬ್ಲ್ಯಾಕ್, ಗ್ರೀನ್, ಹಾಗೆ ಪಿಂಕ್. ಕೆಲವೊಂದು ಡಿಸೈನ್ ಚೇಂಜಸ್ ಇದೆ. ಇದು ನೋಡಿ, ಒಂದು ಲೇಡಿ ಏನು ಒಂದು ಫ್ಲವರ್ನ ಇಟ್ಕೊಂಡಿರೋ ರೀತಿಯಲ್ಲಿ ಇರುವಂಥ ಒಂದು ಡಿಸೈನು. ಹಾಗೆ ನಿಮಗೆ ವೈಟಲ್ಲೂ ಕೂಡ ಇದೇ ಥರ ಒಂದು ಡಿಸೈನ್ ಇದೆ. ಹಾಫ್ ವೈಟ್ ಇದೆ, ಪ್ಯೂರ್ ವೈಟ್ ಇದೆ. ನೋಡಿ, ಡಿಸೈನ್ಸ್ ಗೊತ್ತಾಗ್ತಾ ಇರ್ಬೋದು ನಿಮಗೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದರ ಪ್ರೈಸ್ ಬಂದು 750, ಫ್ರೀ ಶಿಪ್ಪಿಂಗ್ ಇರುತ್ತೆ. Thank you.